ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಕೊಬ್ಬರಿ ಉಂಡೆ ಮಾಡೋದು ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಣ ಕೊಬ್ಬರಿ ಎರಡು ಗ್ಲಾಸ್, ಈ ಅಳತಿಂದ ಎರಡು ಗ್ಲಾಸ್ ಕೊಬ್ಬರಿನ ತೊಗೊಂಡು ಚೆನ್ನಾಗಿ ಹುರಿದಿಟ್ಕೊಂಡಿದ್ದೀನಿ. ಮತ್ತು ಅಂಟು ಕೂಡ ತುಪ್ಪದಲ್ಲಿ ಈ ಥರ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ದ್ರಾಕ್ಷಿ, ಗೋಡಂಬಿ ಮತ್ತು ಇದು ಬಾದಾಮ್, ಸ್ವಲ್ಪ ಏಲಕ್ಕಿ. ಹಾಗೂ ಇಲ್ಲಿ ನಾನು ಇದು ಎರಡು ಗ್ಲಾಸ್ ಇದೆಯಲ್ಲ ಕೊಬ್ಬರಿ, ಅದಕ್ಕೆ ನಾನು ಒಂದೂವರೆ ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಒಂದು ತ್ರೀ ಟೇಬಲ್ ಸ್ಪೂನ್ ಸಕ್ಕರೆ ಹಾಕಿ ನಾನು ಪಾಕ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಪಾಕ್ ಮಾಡ್ಕೋತೀನಿ. ಫ್ರೆಂಡ್ಸ್, ಇವಾಗ ಈ ಪಾಕ ಆಗಿದೆ, ಬೆಲ್ಲ ಎಲ್ಲ ಫುಲ್ ಕರಗಿದೆ. ಇದನ್ನು ನಾನು ಕೊಬ್ಬರಿಗೆ ಹಾಕೊಂಡು ಫ್ರೆಂಡ್ಸ್, ಇದಕ್ಕೆ ನಾನೀಗ ಸ್ವಲ್ಪ ಶುಂಠಿ ಪುಡಿ ಹಾಕ್ತಾ ಇದ್ದೀನಿ. ಇವೆಲ್ಲ ಕೊಬ್ಬರಿ ಸರಿಯಾಗಿ ಕಲಿಸ್ಕೊಳ್ಬೇಕು. ಇದಕ್ಕೆ ನಾನು ಕಸಕಸಿ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ನಾನು ಈ ಪಾಕ ಈ ಉಂಡಿಗೆ ಹಾಕ್ಕೊಂಡು ಕಟ್ತೀನಿ. ಫ್ರೆಂಡ್ಸ್, ಇವಾಗ ಪಾಕ್ ಸ್ವಲ್ಪ ಆರಿದೆ, ಅದನ್ನು ನಾನು ಈ ಕೊಬ್ಬರಿಗೆ ಹಾಕ್ಕೊಂಡು ನಾನು ಉಂಡೆಯನ್ನು ರೆಡಿ ಮಾಡ್ಕೊಳ್ತೇನೆ. ಫ್ರೆಂಡ್ಸ್, ಉಂಡೆ ಕಟ್ಟಬೇಕಾದಾಗ ಇದು ತುಂಬ ಆರಿದ್ರೂ ಕೂಡ ಉಂಡೆ ಬರೋದಿಲ್ಲ. ಅದಕ್ಕೆ ಸುಡ್ತಾ ಇದ್ ಬಿಸಿ ಇತ್ತಂತಂದರೆ ಇದನ್ನು ಈ ಥರ ಅಲ್ಯೂಮಿನಿಯಂ ಫಾಯಿಲ್ನಲ್ಲಿ ಹಾಕ್ಕೊಂಡು ನಾವು ಉಂಡೆ ಕೂಡ ಕಟ್ಕೊಳ್ಬಹುದು. ನಮ್ಮ ಕೈಯು ಸುಡೋದಿಲ್ಲ ಮತ್ತು ಉಂಡೆ ಕೂಡ ಚೆನ್ನಾಗಿ ಶೇಪ್ನಲ್ಲಿ ಬರ್ತದೆ. ಈ ಥರ ರೌಂಡ್ ಆಗುತ್ತೆ, ಚೆನ್ನಾಗಿ ಶೇಪ್ನಲ್ಲಿ ಬರುತ್ತೆ. ಫ್ರೆಂಡ್ಸ್, ಇವಾಗ ಕೊಬ್ಬರಿ ಉಂಡೆ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಹೆಲ್ದಿ ಇರುತ್ತೆ ಈ ಉಂಡೆ. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಮತ್ತೆ ಭೇಟಿ ಆಗ್ತೀನಿ ಹೊಸ ರುಚಿಯೊಂದಿಗೆ ಮುಂದಿನ ವಿಡಿಯೋಲ್ಲಿ. ನಮಸ್ತೆ ಫ್ರೆಂಡ್ಸ್.